ಎಲ್ಲಡಗಿದನೋ ಹರಿ ಎನ್ನಯ ದೊರಿ, ಎಲ್ಲಡಗಿದನೋ ಹರಿ ಎನ್ನಯ ದೊರಿ. ಎಲ್ಲೆಲ್ಲಿ ಪರಿಪೂರ್ಣನೆಂಬೋ ಸೊಲ್ಲನು ಮುನ್ನ ಅಲ್ಲಲ್ಲಿ ಪುಸಿ ಮಾಡಿ ಮಲ್ಲ ಮರ್ದನ ಹರಿ. ಎಲ್ಲೆಲ್ಲಿ ಪರಿಪೂರ್ಣನೆಂಬೋ ಸೊಲ್ಲನು ಮುನ್ನ ಅಲ್ಲಲ್ಲಿ ಪುಸಿ ಮಾಡಿ ಮಲ್ಲ ಮರ್ದನ ಹರಿ. ಎಲ್ಲಡಗಿದನೋ ಹರಿ ಎನ್ನಯ ದೊರಿ, ಎಲ್ಲಡಗಿದನೋ ಹರಿ. ಶರಣೆಂದವರ ಕಾಯುವ ಕರುಣಾ ಸಮುದ್ರನು, ಶರಣೆಂದವರ ಕಾಯುವ ಕರುಣಾ ಸಮುದ್ರನು. ತರುಣನ ಹರಿಯದೆ ಹರಿಣಾಂಕ ನಿಭವಕ್ತ್ರ, ತರುಣನ ಹರಿಯದೆ ಹರಿಣಾಂಕ ನಿಭವಕ್ತ್ರ. ಎಲ್ಲಡಗಿದನು ಹರಿ ಎನ್ನಯ ದೊರೆ, ಎಲ್ಲಡಗಿದನು ಹರಿ. ಕರಿರಾಜನ ಮೊರೆ ಕೇಳಿ ತ್ವರಿತದಿಂದ, ಕರಿರಾಜನ ಮೊರೆ ಕೇಳಿ ತ್ವರಿತದಿಂದ, ಗರುಡನೇರಿ ಬಂದ ಗರ್ವರಹಿತ ದೇವ, ಗರುಡನೇರಿ ಬಂದ ಗರ್ವರಹಿತ ದೇವ. ಎಲ್ಲಡಗಿದನು ಹರಿ ಎನ್ನಯ ದೊರಿ, ಎಲ್ಲಡಗಿದನು ಹರಿ. ವರಭುಜದಲ್ಲಿ ಶಂಖ ಚಕ್ರವ ಧರಿಸಿದ, ವರಭುಜದಲ್ಲಿ ಶಂಖ ಚಕ್ರವ ಧರಿಸಿದ, ಪರಮ ಸುಂದರ ಮೂರ್ತಿ ಪರಮೇಷ್ಠಿ ಜನಕನು, ಪರಮ ಸುಂದರ ಮೂರ್ತಿ ಪರಮೇಷ್ಠಿ ಜನಕನು. ಎಲ್ಲಡಗಿದನು ಹರಿ ಎನ್ನಯ ದೊರಿ, ಎಲ್ಲಡಗಿದನು ಹರಿ. ವನಜ ಮಲ್ಲಿಗೆ ಜಾಜಿ ವನದಲ್ಲಿ ಚಲಿಸುವ, ವನಜ ಮಲ್ಲಿಗೆ ಜಾಜಿ ವನದಲ್ಲಿ ಚಲಿಸುವ, ವನಿತೆಯರಾಟಕ್ಕೆ ಮನ ಮೆಚ್ಚಿ ನಡೆದನು, ವನಿತೆಯರಾಟಕ್ಕೆ ಮನ ಮೆಚ್ಚಿ ನಡೆದನು, ಎಲ್ಲಡಗಿದನು ಹರಿ ಎನ್ನಯ ದೊರಿ, ಎಲ್ಲಡಗಿದನು ಹರಿ. ಗೋವುಗಳ ಹಿಂಡು ಗೋಪಾಲರನು ಕಂಡು, ಗೋವುಗಳ ಹಿಂಡು ಗೋಪಾಲರನು ಕಂಡು, ಕಾವ ವಿಷಯಕ್ಕಾಗಿ ಕಮಲಲೋಚನ ಹರಿ, ಕಾವ ವಿಷಯಕ್ಕಾಗಿ ಕಮಲಲೋಚನ ಹರಿ, ಎಲ್ಲಡಗಿದನು ಹರಿ ಎನ್ನಯ ದೊರಿ, ಎಲ್ಲಡಗಿದನು ಹರಿ. ಇನ ಚಂದ್ರ ನಿಭವಕ್ತ್ರ ಕನಕಾಂಬರಧರ, ಇನ ಚಂದ್ರ ನಿಭವಕ್ತ್ರ ಕನಕಾಂಬರಧರ, ವಿನಯದಿಂದಾಡುತ್ತ ಮುನಿಗಳಲ್ಲಿಗೆ ದೇವ, ವಿನಯದಿಂದಾಡುತ್ತ ಮುನಿಗಳಲ್ಲಿಗೆ ದೇವ, ಎಲ್ಲಡಗಿದನು ಹರಿ ಎನ್ನಯ ದೊರಿ, ಎಲ್ಲಡಗಿದನು ಹರಿ. ಗಜಧ್ರುವ ಬಲಿ ಪಾಂಚಾಲಿ ವರದನೆಂಬ, ಗಜಧ್ರುವ ಬಲಿ ಪಾಂಚಾಲಿ ವರದನೆಂಬ, ನಿಜವಾದ ಬಿರುದುಳ್ಳ ವಿಜಯ ವಿಠಲರೆಯ, ನಿಜವಾದ ಬಿರುದುಳ್ಳ ವಿಜಯ ವಿಠಲರೆಯ, ಎಲ್ಲಡಗಿದನು ಹರಿ ಎನ್ನಯ ದೊರೆ, ಎಲ್ಲಡಗಿದನು ಹರಿ. ಎಲ್ಲೆಲ್ಲಿ ಪರಿಪೂರ್ಣನೆಂಬ ಸೊಲ್ಲನು ಮುನ್ನ ಅಲ್ಲಲ್ಲಿ ಪುಸಿ ಮಾಡಿ ಮಲ್ಲ ಮರ್ದನ ಹರಿ ಎಲ್ಲಡಗಿದನೋ ಹರಿ ಎನ್ನಯ ದೊರಿ ಎಲ್ಲಡಗಿದನೋ ಹರಿ.